ಇಲ್ಯಾಕೆ ನಿಂತ್ಕೊಂಡಿದೀಯಾ?
ನಾನು ಈ ಸ್ಕೂಲ್ಗೆ ಸೇರಬೇಕು.
ಕಟ್ಮಂಡು ಬೇಡ, ಏನು ಬೇಡ. ಇಲ್ಲಿ ಮನೆ ಬಾಡಿಗೆ ಕಟ್ಟೋದೆ ದೊಡ್ಡದಾಗಿದೆ. ಹಿಂಗೆ ಮಾಡಿದ್ರೆ ಸ್ಕೂಲ್ ಬಿಡ್ಸ್ ಮನೆ ಕೂರಿಸ್ತೀನಿ.
ತೈಕೊಂಡೋ ಅಂದರೆ Korean martial art, especially girls ಕಲಿಯೋದ್ರಿಂದ ನಿಮಗೆ ಸೆಲ್ಫ್ ಡಿಫೆನ್ಸ್, ಸೆಲ್ಫ್ ಪ್ರೊಟೆಕ್ಷನ್ಗೆ ಯೂಸ್ಫುಲ್ ಆಗುತ್ತೆ.
ನಾನು ಟೈಕೊಂಡೋ ಕಲಿಬೇಕು.
ನನ್ನ ಉದ್ದೇಶ ಇರೋದಿಷ್ಟೇ, ಈ ಸಿನಿಮಾ ನೋಡಿದಂಥ 10 ಹೆಣ್ಮಕ್ಳಲ್ಲಿ ಅಟ್ಲೀಸ್ಟ್ ಒಂದು 6 ಜನ ಹೆಣ್ಮಕ್ಳು ಟೇಕ್ವಾಂಡೋ ಕಲಿಬೇಕು ಅಂತ. ನಾವು 24 ಅವರ್ಸು ಯಾವ ಹೆಣ್ಮಗಳನ್ನ ಕಾಯೋಕ್ಕಾಗಲ್ಲ ಸರ್. ನಮ್ಮಲ್ಲೂ ಅಕ್ಕ ತಂಗಿ ಎಲ್ಲರಿದ್ದಾರೆ, ಅವ್ರನ್ನ ನಾವು 24 ಅವರ್ಸ್ ಅವರಿಂದ ನಾವು ಫಾಲೋ ಮಾಡೋಕ್ಕಾಗಲ್ಲ.
ಯಾವುದೇ ಮಕ್ಕಳಾಗಲಿ ಸ್ಕೂಲ್ಗೆ ಹೋದ್ಮೇಲೆ ಏನಾದರೂ ಒಂದು ಸಾಧನೆ ಮಾಡಬೇಕು, ಅದು ನಮ್ಮ ಉದ್ದೇಶ. ಎಲ್ಲರಿಗೂ ಒಳ್ಳೇದಾಗಲಿ ಅದರಿಂದ ಅಂತ ನಾವು ಒಂದು ಸಮಾಜಕ್ಕೆ ಒಂದು ಒಳಿತಿಗೆ ಒಂದು ಈ ಸಿನಿಮಾ ಮಾಡಿದ್ದೀವಿ. ಜನ ನಮ್ಮನ್ನು ಹೇಗೆ ಪ್ರೋತ್ಸಾಹಿಸ್ತಾರೆ ಅದ್ರ ಮೇಲೆ ನಿರ್ಧಾರ.
ಸೊ ಈ ಸಿನಿಮಾದಲ್ಲಿ ಋತುಸ್ಪರ್ಶನ ಒಟ್ಟು ಪರ್ಫಾರ್ಮೆನ್ಸು ಹೇಗೆ? ನಮಸ್ತೆ.
ನಮಸ್ಕಾರ
ನಮಸ್ಕಾರ ಸರ್.
ಮೇಡಮ್ ಮತ್ತು ಮಗಳು ರವೀಂದ್ರ, ನಿಮಗೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ನಾನು ಇವತ್ತು ನಿಮ್ಮೊಟ್ಟಿಗೆ ಮಾತಾಡಬೇಕು ಅಂತಂದರೆ ಬಹಳ ಹೆಮ್ಮೆಯಿಂದ ಮಾತಾಡ್ತಾ ಇದ್ದೇನೆ, ಬಹಳ ಖುಷಿ ಆಗ್ತಾ ಇದೆ. ಯಾಕೆಂದರೆ ಸಣ್ಣ 6ನೇ ಕ್ಲಾಸ್ ಓದುವ ಮಗಳು ruthu sparsha, ಋತು ಅಂತ ಸ್ಪರ್ಶ ಇದ್ದ ಹೆಸರನ್ನು ಋತು ಅಂತ ತಾನೇ ಇಟ್ಕೊಂಡಿದ್ದಾಳೆ ಅಂತ ನೀವು ಹೇಳ್ತಾ ಇದ್ರಿ. ಅಂದರೆ ಅವಳ ಜಾಣ್ಮೆಗೆ ಅದು ಒಂದು ಸಾಕ್ಷಿ. ಆಮೇಲೆ ಇವತ್ತು ಸಿನಿಮಾ ಅಷ್ಟು ಸುಲಭ ಅಲ್ಲ, ಅದರಲ್ಲೂ ಮಕ್ಕಳನ್ನು ಆ್ಯಕ್ಟ್ ಮಾಡಿಸೋದು ಅಷ್ಟು ಸುಲಭದ ಕಥೆ ಅಲ್ಲ. ಈ ಸಿನಿಮಾ ಮಾಡಬೇಕು ಅಂತ ನಿನಗೆ ಅನಿಸಿತ್ತ ಋತು, ಅಥವಾ ಅಮ್ಮ, ಡೈರೆಕ್ಟ್ರು, ಅಪ್ಪ ಆ ಥರದ ಒತ್ತಡದಿಂದ ಮಾಡಿದೆಯಾ ಏನು?
ಇಲ್ಲ, ನನ್ನ ಅಮ್ಮನೇ ಹೇಳಿದ್ರು ಇದು ಅಂತ.
ಹಾಂ, ಓಕೆ. ರವೀಂದ್ರ, ನನಗೆ ನಿಮ್ಮ ಸಣ್ಣ ಪರಿಚಯ ಕೊಡಿ.
ಹೌದು ಸರ್.
ಆಮೇಲೆ ನೀವು ಇದು 4ನೇದು 5ನೇದು ಸಿನಿಮಾ ನಿಮ್ಮದು ಅಲ್ವಾ?
ಹೌದು ಸರ್, ಹೌದು ಸರ್. ಹ್ಞೂ,
ಮಾಲಾಶ್ರಯವನ್ನು ಹಾಕ್ಕೊಂಡೊಂದು ಭಾಳ ದೊಡ್ಡ ಮಟ್ಟದಲ್ಲಿ ನೈಟ್ ಕರ್ಫ್ಯೂ ಅಂತ ಸಿನಿಮಾ ಮಾಡಿದ್ರಿ.
ನೈಟ್ ಕರ್ಫ್ಯೂ. ಹ್ಞೂ, Yes sir.
ಈಗ ಮಕ್ಕಳ ಸಿನಿಮಾ ಮಾಡ್ತಾ ಇದ್ದೀರಿ. ಮಕ್ಕಳ ಸಿನಿಮಾದ ಚಹರೆ ನಮ್ಮಲ್ಲಿ ಬದಲಾಗಿದೆ.
ಹೌದು.
ಇವತ್ತು ಅದಕ್ಕೆ ಸಬ್ಸಿಡಿ ಸಿಗುತ್ತೆ ಅನ್ನೋ ಕಾರಣಕ್ಕಾಗೋ ಅಥವಾ ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಅಥವಾ ರಾಜ್ಯ ಮಟ್ಟದಲ್ಲಿ ಪ್ರಶಸ್ತಿಯನ್ನು ಪಡ್ಕೊಳ್ಬೇಕೆ ಸಾಧ್ಯಕ್ಕೆ ಇರುವ ಏಕೈಕ ವಿಂಡೋ ಅನ್ನುವ ಅರ್ಥದಲ್ಲೋ ಮಕ್ಕಳನ್ನು ಬಳಸ್ತಾರೆ.
ಹ್ಞೂ,
ಆದರೆ ಅದು ಮಕ್ಕಳು ನೋಡಿ ಮಕ್ಕಳು ಕಲ್ತ್ಕೊಳ್ಳುವಂಥ ಯಾವ ವಿಷಯಗಳು ಅದರಲ್ಲಿರೋದಿಲ್ಲ.
ಹೌದು ಸರ್.
ಅದು ಜೂರಿಗಳಿಗಾಗಿ ಮಾಡುವಂಥ ಸಿನಿಮಾ ಅನ್ನುವ ಅರ್ಥದಲ್ಲಿ ಇವತ್ತು ಬಳಕೆ ಆಗ್ತಾ ಇದೆ.
ಹೌದು ಸರ್.
ನೀವು ಈ ಸಿನಿಮಾದ ಬಗ್ಗೆ ಮಾತಾಡುವ ಪೂರ್ವದಲ್ಲಿ ಸಿನಿಮಾದ ವ್ಯವಸಾಯಕ್ಕೆ ನಿಮ್ಮ ಇಲ್ಲಿವರೆಗಿನ ಪ್ರಯಾಣವನ್ನು ಒಂದು ಸಣ್ಣ ಮಟ್ಟದಲ್ಲಿ ಹೇಳಿ.
ಸರ್, ಆ್ಯಕ್ಚುಲಿ ನಾನು ಓದಿದ್ದು BSc B.Ed MSc in mathematics. So ನಾನು ಅದು ಓದಿದ್ಮೇಲೆ ಅಂದರೆ ಮನೆಯವ್ರಿಗೋಸ್ಕರ ಓದಿದೆ. ನನಗೆ ಮೊದಲಿಂದ ಫ್ಯಾಷನ್ ಏನಪ್ಪ ಅಂದರೆ ಕತೆ ಬರೆಯೋದು. ನಾನು ಒಂದು 6ನೇ ಕ್ಲಾಸಲ್ಲಿದ್ದಾಗಲೇ ಹೆಚ್ಚು ಕಡಿಮೆ ನಾನು SL ಭೈರಪ್ಪನವರಿಂದ ಹಿಡಿದು ಸಾಯಿಸುತ್ತೆ ಅವತ್ತಿನ ಕಾದಂಬರಿಕಾರ ಎಲ್ಲರ ಕಾದಂಬರಿ ಕೂಡ ಓದ್ಬಿಟ್ಟಿದ್ದೆ. ಸೊ ಓದೋ ಗೀಳ್ಳಿಂದ ಕತೆ ಬರೀತಾ ಇದ್ದೆ. 7th standard first ಕತೆ ಬರೆದಿದ್ದೆ. ಆನಂತರ ಎಲ್ಲ ಪತ್ರಿಕೆಗಳು ನನ್ನ ಕತೆಗಳು ಪ್ರಕಟ ಆಗಿದೆ. ಅದಾದ ನಂತರ ನೆಕ್ಸ್ಟ್ ಸ್ಟೆಪ್ ಏನಪ್ಪ ಅಂತಂದರೆ ಪತ್ರಿಕೋದ್ಯಮ ಅಥವಾ ಸಿನಿಮಾ ಅನ್ನೋ ಥರದಲ್ಲಿ ಬಂತು. ದೃಶ್ಯ ಮಾಧ್ಯಮ ತುಂಬ ಸೆಳೀತಾ ಇತ್ತು. ಬಟ್ ಮನೇಲಿ ಏನಂತ ಇದ್ರು ಅಂದರೆ, ಇಲ್ಲ ಓದಬೇಕು ನೀನು, ಜಾಬ್ ತೊಗೋಬೇಕು, ಯೂಶ್ವಲಿ ಅದನ್ನೇ ಹೇಳ್ತಾಯಿದ್ರು. ಬಟ್ ನನ್ನ ಸೆಳೆತ ಈ ಕಡೆ ಜಾಸ್ತಿ ಇದ್ದದ್ರಿಂದ ನಾನು MSc ಮಾಡಿದ ನಂತರ ನಾನು ಇಂಡಸ್ಟ್ರಿಗೆ ಬಂದ್ಬಿಟ್ಟೆ ಸರ್. ಇಂಡಸ್ಟ್ರಿಗೆ ಬಂದ್ಬಿಟ್ಮೇಲೆ ಮಾಮೂಲಿ ಇಲ್ಲಿ ಅಸಿಸ್ಟೆಂಟು, ಅಸೋಸಿಯೇಟು, ಸೆಟ್ ಬಾಯ್ ಈ ಥರ ಯಾವ ಸಿಗುತ್ತೋ ಆ ಕೆಲಸ. ಆಮೇಲೆ ಅದು
ಎಷ್ಟು ವರ್ಷ ಆಯಿತು ನೀವು ಬಂದು?
ಸುಮಾರು 15 ಇಯರ್ಸ್ ಆಗಿದೆ ಸರ್. ಅಂದರೆ ಸಾಕಷ್ಟು ಬಂದ ನಂತರ ಕೂಡ ನಾನು ಮನೆಯವ್ರಿಗೆ ಹೇಳಿರಲಿಲ್ಲ, ಗೊತ್ತಿರಲಿಲ್ಲ ಅವ್ರಿಗೆಲ್ಲ. ಇಲ್ಲೇನೋ ಬೇರೆ ಬೇರೆ ಕೆಲಸ ಮಾಡ್ತಾಯಿದ್ದೆ. ನನ್ನ ಕಾಲೇಜಲ್ಲಿ ಲೆಕ್ಚರ್ ಕೆಲಸ ಮಾಡಿದ್ದೀನಿ, ಮತ್ತು ಹೈಸ್ಕೂಲ್ ಟೀಚರ್ ಕೆಲಸ ಮಾಡಿದ್ದೀನಿ, ಆಮೇಲೆ ಒಂದಷ್ಟು ಪತ್ರಿಕೆಗಳಲ್ಲೂ ಕೂಡ ಕೆಲಸ ಮಾಡಿದ್ದೀನಿ, ದೃಶ್ಯ ಮಾಧ್ಯಮಗಳಲ್ಲಿ ಮತ್ತು TV ವಾಹಿನಿಗಳಲ್ಲೂ ಕೂಡ ಕೆಲಸ ಮಾಡಿದ್ದೀನಿ. ಆ ಸಿನಿಮಾ ಮತ್ತು ಈ ದೃಶ್ಯ ಮಾಧ್ಯಮದಲ್ಲೇ ಮುಂದುವರಿಬೇಕು ಅನ್ನೋ ಥರದಲ್ಲಿ ಮಾಡ್ತಾಯಿದ್ದೆ. ನನ್ನ ಮೊಟ್ಟ ಮೊದಲ ಸಿನಿಮಾ ಬಂದು ರಿಲೀಸ್ ಆದದ್ದು ಪುಟಾಣಿ ಸಫಾರಿ ಅಂತ ಮಕ್ಕಳ ಸಿನಿಮಾ. ನನಗೆ ಮಕ್ಕಳ ಸಿನಿಮಾ ಅಂದಾಗ ಒಂದು ನಾವೆಲ್ಲ ಮಕ್ಕಳ ಸಿನಿಮಾ ಪುಟಾಣಿ ಏಜೆಂಟು ಅದೆಲ್ಲ ನೋಡ್ಕೊಂಡು ಛೋಟಾ ಚೇತನ್ ಅಂತೆಲ್ಲ ಬಂದಿದ್ವು, ಅದು ನೋಡ್ಕೊಂಡು ಬೆಳೆದಿದ್ವು. ಜಂಗಲ್ ಬುಕ್ ನಂಗೆ ತುಂಬ ಇಷ್ಟ ಆಗಿತ್ತು. ಆ ಸಂದರ್ಭದಲ್ಲಿ ನಾನು ಮಕ್ಕಳ ಸಿನಿಮಾ ಮಾಡಬೇಕು ಅಂತ ಹೊರಟಾಗ ನಾನು ಪ್ರತಿ ಸರಿ ಇಲ್ಲಿ ಮಕ್ಕಳ ಸಿನಿಮಾ ಅಂತ ಯಾವಾಗಲೂ ರಾಜ್ಯ ಪ್ರಶಸ್ತಿನೋ ರಾಷ್ಟ್ರ ಪ್ರಶಸ್ತಿನೋ ಬಂದಾಗ ಮಕ್ಕಳ ಸಿನಿಮಾ ಬಂದಿರೋದು ಗೊತ್ತಾಗ್ತಾ ಇತ್ತು. ಬಟ್ ಅದು ಯಾವುದು ನೋಡೋಕ್ಕೆ ಸಿಗ್ತಾ ಇರಲಿಲ್ಲ. ನಾನು ತುಂಬ ಸಲ ಹೇಳ್ತಾ ಇದ್ದೆ, ಯಾಕೆ ನೋಡೋಕ್ಕೆ ಸಿಗ್ತಾ ಇಲ್ಲ ಅಂತಂದರೆ ಬರ್ತಾನೆ ಇರಲಿಲ್ಲ.
ಥಿಯೇಟ್ರಿಗೆ ಬರೋದು ಭಾಳ ಕಡಿಮೆ.
ಆಗ ನಾನು ಪುಟಾಣಿ ಸಫಾರಿ ಮಾಡಿದಾಗ ನಾನು ನಿರ್ಮಾಪಕರಿಗೆ ಹೇಳಿದ್ದೆ, ಅದೇ ನಮ್ಮ ನೈಟ್ ಕರ್ಫ್ಯೂ ಪ್ರೊಡ್ಯೂಸರ್ ಅವರು, ಅವ್ರಿಗೆ ಹೇಳಿದ್ದೆ, ಸರ್ ಇಲ್ಲಿ ಸಬ್ಸಿಡಿ ಬರಲ್ಲ, ಮಕ್ಕಳಿಗೆ ತೋರಿಸೋಣ ಸಿನಿಮಾ, ಒಂದು ಹೆಂಗೆ ಜಂಗಲ್ ಬುಕ್ ಬಂದಿತ್ತು ಅದೇ ಥರದ ನಮ್ಮಲ್ಲಿ ಕೂಡ ಒಂದು ನಮ್ಮ ಮಿತಿ ಬಜೆಟ್ಗೆ ಒಂದು ಪುಟಾಣಿ ಸಫಾರಿ ಮಾಡೋಣ ಅಂತ ಹೇಳಿದ್ವಿ. ಹಾಗೆ ಆ ಸಿನಿಮಾ ಮಾಡಿದೆ. ಅದಾದ ನಂತರ ನಾನು ಹಾರರ್ ಮಾಡಿದೆ, ಆಮೇಲೆ ವಾಸಂತಿ ನಲಿದಾಗ ಅಂತ ಲವ್ ಸ್ಟೋರಿ ಮಾಡಿದೆ, ಮಠ ಅಂತ ಒಂದು ಕಾಂಟ್ರವರ್ಸಿ ಆಯಿತು ಅದು, ಅದೇ ನಮ್ಮ ಗುರುಪ್ರಸಾದ್ ಅವ್ರ ಕಡೆ ಆ್ಯಕ್ಟ್ ಮಾಡಿಸಿ ಒಂದು ಮಠ ಅಂತ ಮಾಡಿದೆ. ಅದಾದ ನಂತರ ನೈಟ್ ಕರ್ಫ್ಯೂ ಮಾಡಿದೆ, ಆನಂತರ ಟೇಕ್ವಾಂಡೋದಲ್ಲಿ ಮಾಡಿದೆ. ಅಂದರೆ ಒಂದು ಸಿನಿಮಾದಿಂದ ಇನ್ನೊಂದು ಸಿನಿಮಾ ಬೇರೆ ಥರ ಇರಬೇಕು ಅಂತ. ಬೇಸಿಕಲಿ ನನ್ನ ಕತೆಗಾರ ಒಂದು ಕತೆ ಹೇಳಿದ್ಮೇಲೆ ಮತ್ತೆ ಅದೇ ಕತೆ ಹೇಳಬೇಕು ಅಂದ್ರೆ ಗ್ಯಾಪ್ ಬೇಕಾಗುತ್ತೆ. ಹಾಗಾಗಿ ನಾನು ಈಗ ನನ್ನ ಲಾಸ್ಟ್ ಸಿನಿಮಾ ನೈಟ್ ಕರ್ಫ್ಯೂ ಅಂದರೆ ಈ ಸಿನಿಮಾ ಟೇಕ್ವಾಂಡೋ ಚೆನ್ನಾಗಾಯ್ತು ಸರ್, ಚೆನ್ನಾಗಾಯಿತು ಅದು.
ನೈಟ್ ಕರ್ಫ್ಯೂ ಹೇಗೋಯ್ತು?
ಆ್ಯಕ್ಚುಲಿ ಏನು ನೈಟ್ ಕರ್ಫ್ಯೂ ಅಂತ ಸಿನಿಮಾಗಳು ನಮ್ಗೆ ಏನಾಗುತ್ತೆ ಅಂದರೆ ತುಂಬ ತ್ರಾಸು ಕೊಡಲ್ಲ. ಇಂಥ ಸಿನಿಮಾಗಳು ಮಾಡೋದು ನಿಜವೂ ಕಷ್ಟ ಅನಿಸುತ್ತೆ. ಯಾಕಂದರೆ ಒಬ್ಬ ಚಿಕ್ಕ ಪುಟ್ಟ ಸ್ಟಾರ್ ಇದ್ದರೂ ಕೂಡ ಒಂದು ಲೆವೆಲ್ಗೆ ನಮಗೆ ರಿಲೀಸ್ ಮುಂಚೆನೇ ವ್ಯವಹಾರ ಆಗಿಬಿಡುತ್ತೆ. ನನಗೆ ತುಂಬ ಬೇಸರ ಇರೋದು ಅದೊಂದು ಸರ್. ನಮಗೆ ಗುಣಮಟ್ಟ ನೋಡಿ ವ್ಯವಹಾರ ಆಗಬೇಕು. ಸಿನಿಮಾ ನೋಡಿ ಅವರು ತೊಗೋಬೇಕು. ಸಿನಿಮಾದಲ್ಲಿರೋ ಮುಖಗಳನ್ನು ನೋಡಿ ತೊಗೋತಾರೆ ಅನ್ನೋದೊಂದು ನಿಜಕ್ಕೂ ಇವತ್ತಿಗೂ ಬೇಸರದ ಸಂಗತಿ. ಯಾಕಂದರೆ ನಾನು ಮಾಡಿದಂತಹ ಸಿನಿಮಾಗಳಲ್ಲಿ ನೈಟ್ ಕರ್ಫ್ಯೂ ಒಂದು ಕತೆ ಇದ್ದಂಥ ಸಿನಿಮಾ. ಆದರೆ ನಾನು ಡಿಫ್ರೆಂಟ್ ಆಗಿರೋ ಕತೆಗಳನ್ನ ಮಾಡಿರೋದು ಬೇರೆ ಸಿನಿಮಾಗಳಲ್ಲಿ. ರೆಗ್ಯುಲರ್ ಕಮರ್ಷಿಯಲ್ ಸಿನಿಮಾ ಮಾಡೋದು ತುಂಬ ಈಸಿ, ನಿಮಗೆ ಗೊತ್ತು. ಅದಕ್ಕೊಂದು ಫಾರ್ಮುಲಾ ಇದೆ, ಒಂದಷ್ಟು ಆ್ಯಕ್ಷನು ಫೈಟು. ಅದೇ ಟೇಕ್ವಾಂಡೋ ಗರ್ಲ್ನ ಅಷ್ಟು ಸುಲಭವಾಗಿ ಮಾಡೋಕ್ಕಾಗಲ್ಲ, ಅದಕ್ಕೆ ಬೇರೆ ಆದಂಥ ಒಂದು ಮನಸ್ಥಿತಿ ಬೇಕು. ಆದರೆ ಅಂಥ ಸಿನಿಮಾಗಳು ಬೇಗ ಸೇಲ್ ಆಗ್ತವೆ, ಬೇಗ ವ್ಯವಹಾರ ಆಗ್ತವೆ. ಅದು ಮತ್ತು ಪ್ರತಿಯೊಂದು ಕೂಡ ಈಸಿ ಆಗಿಬಿಡುತ್ತೆ ನಿಮಗೆ. ನೀವು ಒಂದು ಪಬ್ಲಿಸಿಟಿ ಇದ್ದರೆ ಎಲ್ಲ ಕೂಡ ಈಸಿ ಆಗುತ್ತೆ.
ಕರೆಕ್ಟ್.
ಇಂಥ ಸಿನಿಮಾಗಳು ಮಾಡಿದಾಗ ನಾವು ಪ್ರತಿಯೊಂದು ಕೂಡ ಪುಷ್ ಮಾಡಬೇಕಾಗುತ್ತೆ. ಅದೊಂದು ಸಂಸ್ಕೃತಿ ನಿಲ್ಲಬೇಕು, ಗುಣಮಟ್ಟ ನೋಡಬೇಕು, ಆ ಸಿನಿಮಾನ ನೋಡಬೇಕು, ಸಿನಿಮಾ ನೋಡಿ ಸೆಲೆಕ್ಟ್ ಮಾಡಬೇಕು. ಅದು ನನ್ನ ಅನಿಸಿಕೆ ಸರ್.
ಡಾಕ್ಟರ್ ಸುಮಿತಾ ಅವರೇ ನಮಸ್ತೆ.
ನಮಸ್ತೆ ಸರ್.
ನೀವು ಬಹಳ ಆಸಕ್ತಿ ತಗೊಂಡು ಈ ಸಿನಿಮಾ ಮಾಡಿದ ಹಾಗೆ ಕಾಣುತ್ತೆ ನನಗೆ.
ಹೌದು ಸರ್.
ಆಮೇಲೆ ಮಗಳನ್ನ ಬಹಳ ಮುತುವರ್ಜಿಯಿಂದ
ಸ್ಪೆಷಲಿ ನನ್ನ ಮಗಳನ್ನ ಒಂದು ಡೆಬ್ಯೂ ಮಾಡಿಸ್ಬೇಕು, ಅವಳ ಪ್ರತಿಭೆನ ನಾನು ಜನರಿಗೆ ಮುಂದೆ ತರಬೇಕು ಅನ್ನೋ ಒಂದು ಕಾರಣದಿಂದ ಮಾಡಿದ್ದೀನಿ.
ಈ ಟೇಕ್ವಾಂಡೋ ಹೇಗೆ ಇವಳಿಗೆ ಅದನ್ನ ಅಭ್ಯಾಸ ಮಾಡಿಸಿದ್ರಿ?
ಈ ಟೆಕ್ವಾಂಡೋ ಅಂದರೆ ಹೊಡೆದಾಡೋದಲ್ಲ, ಸಾಧನೆ ಮಾಡುವಂಥದ್ದು.
ಸರ್, ಅವಳು ಚಿಕ್ಕವಳಿದ್ದಾಗಲಿಂದ ಒಂದು 3-3.5 ವರ್ಷ ಆವಾಗಲಿಂದ ನಾನು ಅವಳಿಗೆ ಟೈಕೊಂಡೋ ಸೇರಿಸಿದೆ. ಸರ್ ಹೇಳಿದರು, ಮೇಡಮ್ ಇದು ಸುಮ್ಮನೆ ಡಾನ್ಸ್ ಥರ ಅಲ್ಲ, ಬೇರೆ ಏನು ಬಂದೆ ಸಂಗೀತ ಕಲ್ತ್ಕೊಂಡೆ ಅಥವಾ ಬೇರೆ ಚೆಸ್ ಆಡಿದೆ, ಅದು ಸ್ವಿಮ್ಮಿಂಗ್ ಕಲ್ತ್ಕೊಂಡೆ, ಆ ಥರ ಅಲ್ಲ, ನಿಮಗೆ ಬೇಕಾದಾಗ ಬಂದು ಹೋಗೋಕ್ಕೆ ಇದು 8 ಎಕ್ಸಾಮ್ಸ್ ಕೊಡಬೇಕು, ಆ ಥರ ನೀವು ಡೆಡಿಕೇಟೆಡ್ ಇದ್ದರೆ ಮಾತ್ರ ಈ ನಿಮ್ಮ ಮಗಳನ್ನ ಇದಕ್ಕೆ ಸೇರಿಸಿ ಅಂತ ಅಂದರು.
ಕರೆಕ್ಟು. ಹ್ಮ್ ಹ್ಮ್
ಆವಾಗ ಒಂದು 5-6 ವರ್ಷ 8 ವರ್ಷ ಹಿಂದೆ ಸ್ವಲ್ಪ ಮಕ್ಕಳು ಕಡಿಮೆ ಇದ್ದರು, ಅವಾಗೆಲ್ಲ ಅಷ್ಟೊಂದು ಡೆಡಿಕೇಟೆಡ್ ಆಗಿ ಹೋಗ್ತಾ ಇರಲಿಲ್ಲ. ಆದರೆ ನಾನು ಇವಾಗ ನೋಡಿದಾಗ ತುಂಬ ಮಕ್ಕಳು ಕಲ್ತ್ಕೊತಾ ಇದ್ದಾರೆ ಅವಾಗಿಂದಕ್ಕೂ ಈಗಿಂದಕ್ಕೂ.
ಅದು ಒಂದು ರೀತಿಯಲ್ಲಿ ಹೆಣ್ಮಕ್ಳಿಗೆ ಆತ್ಮರಕ್ಷಣೆಯ ಒಂದು ಆಯುಧ ಕೂಡ.
ಆತ್ಮರಕ್ಷಣೆ, ಹೌದು ಸರ್, ಸಮರಕಲೆ, ಯುದ್ಧ, ತನ್ನನ್ನು ತಾನು ರಕ್ಷಿಸ್ಕೊಳ್ಳೋ ಮೂಲ ಕಲೆ.
ಹ್ಮ್ ಹೌದು, ಅದು ನಮ್ಮ ದೇಶದ ಮೂಲ ಕಲೆ ಅದು. ಹ್ಮ್
ಅದನ್ನು ಮರ್ತಿದ್ದಾರೆ ಈಗಿನ ಜನ.
ಹೌದು, ನಾವು ಈಗ ತಿಳ್ಕೊಳ್ತೇವೆ ಅದು ಎಲ್ಲೋ ಚೈನೀಸು ಆ ಥರದ ಕಲೆ, ಜಾಪನೀಸ್ ಕಲೆ ಅಂತ ಅಲ್ಲ, ಅದು ಇಲ್ಲಿಂದನೇ ಅಲ್ಲಿಗೆ ಹೋದದ್ದು.
ಇಲ್ಲ, ನಮ್ಮ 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 ಕಿತ್ತೂರು ರಾಣಿ ಚೆನ್ನಮ್ಮನೆಲ್ಲ ನಾವು ಮರೆಯೋಕ್ಕಾಗತ್ತಾ, ಒನಕೆ ಓಬವ್ವೆಲ್ಲ?
ಹಾಂ, ಹೌದು
ಆ ಥರ ಇದೂ ಒಂದು ಕಲೆ, ಅದನ್ನು ಮರ್ತ್ಬಿಟ್ಟಿದ್ದಾರೆ ಜನ. ಅದು ಪಾಶ್ಚಾತ್ಯ ಕಲೆಗಳಿಗೆ ಮಾರು ಹೋಗಿದ್ದಾರೆ.
ಹೌದು.
ಆದರೆ ನಮ್ಮ ಹಿಂದೂ ಸಂಸ್ಕೃತಿ, ನಮ್ಮ
ನಮ್ಮ ಎಲ್ಲ ಕಲೆಗಳ ಹಣೆ ಬರವೂ ಹಾಗೆ, ಆಹಾರದ್ದು ಹಾಗೆ, ನಮ್ಮದೆಲ್ಲ ಈಗ.
ಹೌದು, ಅದನ್ನೆಲ್ಲ ಹಿಂದಿಂದೆಲ್ಲ ಮರುಕಳಿಸ್ಲಿ, ನಮ್ಮ ಕಲೆನ ಮತ್ತೆ ಮಾಡರ್ನೈಸ್ ಥರ ಇನ್ನೂ ತಗೊಳ್ಳಿ ಅಂತ ನಾನು ಇದನ್ನು ಫಸ್ಟ್ ನಾವು ಮಾತಾಡಿದ್ದೆ ಡ್ಯಾನ್ಸ್ ಬಗ್ಗೆ.
ಹೌದು.
ಸರ್ ಹತ್ರ ನಾನು ಹೇಳಿದ್ದೆ, ಒಂದು ಡ್ಯಾನ್ಸ್ ಬಗ್ಗೆ, ನನ್ನ ಮಗಳು ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಳೆ, ಒಂದು ಕತೆ ಮಾಡಿ ಮಾಡೋಣ ಅಂತಾನೆ. ಅವರು ನೋಡೋಣ ಮೇಡಮ್ ಅಂತ ಮಾತಾಡಿದ್ರು. ಒಂದೆರಡು ದಿನ 3 ದಿನ ಆದಮೇಲೆ ಮತ್ತೆ ವಾಪಸ್ ನನಗೆ ಕಾಲ್ ಮಾಡಿ ಒಂದು ಕಡೆ ಕೂತು ಮಾತಾಡಿದಾಗ, ಮೇಡಮ್ ಡ್ಯಾನ್ಸ್ ಬಗ್ಗೆ ತುಂಬ ಜನ ಮಾಡಿದ್ದಾರೆ, ಅದ್ರಿಗಿಂತ ನಾವು ಇದನ್ನು ಯಾರೂ ಮಾಡಿಲ್ಲ, ಇಂಡಿಯಾದಲ್ಲಿ ಯಾರೂ ಮಾಡಿಲ್ಲ, ಸೊ ಇದ್ರ ಬಗ್ಗೆ ಮಾಡೋಣ ಅಂದಾಗ ನನಗೂ ಅನ್ನಿಸ್ತು, ಹೌದು ಯಾರೂ ಮಾಡಿಲ್ಲ, ಇವಳು ಹೇಗಿದ್ರು ಬ್ಲ್ಯಾಕ್ ಬೆಲ್ಟ್ ಇದ್ದಾಳೆ ನನ್ನ ಮಗಳು, ಮಾಡೋಣ ಅಂತ.
ಮತ್ತು ಇಂಟರ್ನ್ಯಾಷನಲ್ಲಿ ಕೂಡ.
ನಾನು 4-5 ಸರ್ತಿ ಮಾಡಿದ್ದಾಳೆ ಈವೆಂಟ್ಸು, ಮಲೇಷ್ಯಾ ಎಲ್ಲ ಹೋಗಿದ್ದಾಳೆ, ಇಂಡೋ ನೇಪಾಳ್ ಅದೆಲ್ಲ 5 ಸತಿ ಅವಳು ಇಂಟರ್ನ್ಯಾಷನಲ್ ಈವೆಂಟ್ಸ್ನ ಅಟೆಂಡ್ ಮಾಡಿದ್ದಾಳೆ.
ಹ್ಮ್ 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 ಇಲ್ಲಿವರೆಗೆ ಎಷ್ಟು ಪ್ರಶಸ್ತಿ ಇತ್ಯಾದಿ ಆ ದಿಕ್ಕಿನಲ್ಲಿ ಏನಾದ್ರು?
ಸರ್, ತುಂಬ ಮೆಡಲ್ಸ್ ಇದೆ, ಕೌಂಟ್ ಮಾಡೋಕ್ಕಾಗಲ್ಲ.
ಹೌದಾ?
ಮನೆ ಫುಲ್ ಅವಳ ಮೆಡಲ್ಸು ಪ್ರಶಸ್ತಿಗಳೇ ಇದೆ.
ಹ್ಮ್ ಹ್ಮ್ ಓದು ಮತ್ತು ಇದನ್ನು ಹೇಗೆ ಸಂಭಾಳಿಸ್ತಾಳೆ?
ಸರಿ, ಎಲ್ಲ ಮ್ಯಾನೇಜ್ ಮಾಡ್ತಾಳೆ.
ಹ್ಮ್
ಇವತ್ತೆಷ್ಟೇ ಅವಳು ಬೇರೆ ಕಡೆ ಹೋಗಿ ಬಂದ್ರೂ ರಾತ್ರಿ ಅವತ್ತಿಂದ ಅವತ್ತು ಹೋಮ್ವರ್ಕ್ ಮಾಡಿ, ಪಾಪ ಟೆಸ್ಟ್ ನಡೀತಾ ಇದೆ, ಆದರೂ ಟೆಸ್ಟು ಅಟೆಂಡ್ ಮಾಡ್ತಿದ್ದಾಳೆ. ನಿನ್ನೆ ರಾತ್ರಿ ತುಂಬ ಜ್ವರ ಬಂದಿದ್ದರಿಂದ ಇವತ್ತು ನಾನು ಟೆಸ್ಟಿಗೆ ಕಳಿಸಿಲ್ಲ.
ಹ್ಮ್
ಪ್ರಿನ್ಸಿಪಲ್ ಹತ್ರ ಕೇಳ್ಕೊಂಡಿದ್ದೀನಿ, ಮೆಡಿಕಲ್ ಸರ್ಟಿಫಿಕೇಟ್ ಎಲ್ಲ ಕೊಟ್ಟಿದ್ದೀನಿ. ತುಂಬ ಜ್ವರ ಇತ್ತು ರಾತ್ರಿ.
ರವೀಂದ್ರ ಅವರಿಗೆ ಹೇಗೆ ಪರಿಚಯ ಆಯಿತು ಮೇಡಮು?
ಸರ್, ಆ್ಯಕ್ಚುಲಿ ನಾನು ಇದಕ್ಕಿಂತ ಮುಂಚೆ ಮಠ ಅಂತ ಒಂದು ಸಿನಿಮಾ ಮಾಡಿದ್ದೆ.
ಹ್ಮ್
ಆ ಮಠದಲ್ಲಿ ಆ್ಯಕ್ಟ್ ಮಾಡಿದಂಥ ಒಬ್ಬರು ಏನು ಮಾಡಿದ್ರು, ಹಿಂಗೆ ಬಂದು ಹಿಂಗೆ ಸುಮಿತ್ ಅಂತ ಒಬ್ಬರು ಇದ್ದಾರೆ, ನಾನು ಕರ್ಕೊಂಡು ಹೋಗ್ತೀನಿ ಅಂತ ಬಂದು ಪರಿಚಯ ಮಾಡಿಸಿದ್ರು.
ಹ್ಮ್
ಸೊ ಅವರು ಬಂದು ಹೇಳಿದ್ರು, ಹಿಂಗೆ ನನ್ನ ಮಗಳು ಹಿಂಗೆ ಟ್ಯಾಲೆಂಟೆಡ್ ಇದ್ದಾಳೆ, ತುಂಬ ಒಳ್ಳೆ ಡ್ಯಾನ್ಸ್ ಮಾಡ್ತಾಳೆ ಅಂತ. ಬಟ್ ಅದೇ ನನಗೆ ಇವತ್ತು ನೀವು ರೀಲ್ಸು ಗೀಲ್ಸ್ ಎಲ್ಲ ನೋಡ್ತಂದರೆ ಆ ಡ್ಯಾನ್ಸ್ ಅಂದರೆ ಬಜೆಟ್ ಜಾಸ್ತಿ ಬೇಕು ಅಂತ ನಾವು ಅವ್ರನ್ನ ಸರಿಗಟ್ಟಬೇಕಾಗತ್ತೆ. ಸೊ ನಾವು ಇವತ್ತಿನ ನಮ್ಮ ಮಿತಿಲಿ ಅದನ್ನು ಮಾಡಿ ಗೆಲ್ಲೋದು ಕಷ್ಟ ಆಗುತ್ತೆ, ಮತ್ತು ಜನಕ್ಕೆ ಏನೋ ಒಂದು ಡಿಫ್ರೆಂಟ್ ಆಗಿರೋದೇನೋ ಕೊಡಬೇಕು ಅಂತಂದ್ಮೇಲೆ ನಾನು ಕೇಳಿದೆ, ಇನ್ನೇನೇನಿದೆ ಟ್ಯಾಲೆಂಟ್ ನಿಮ್ಮ ಮಗಳಲ್ಲಿ ಅಂತ. ಅದಕ್ಕೆ ಅವರೊಂದಿಲ್ಲ ಸರ್, ಟೇಕ್ವಾಂಡೋ ಮಾಡ್ತಾಳೆ ಅಂತ. ಆ್ಯಕ್ಚುಲಿ ಫಸ್ಟು ನಂಗೆ ಟೇಕ್ವಾಂಡೋ ಅಂದರೆ ನಂಗೆ ಸ್ವಲ್ಪ ಅಷ್ಟೇ ಗಮನ ಇತ್ತು, ನಂಗೆ ಅದ್ರ ಬಗ್ಗೆ ಗ್ರಹಿಕೆ ಇತ್ತು. ನಾನು ಟೇಕ್ವಾಂಡೋ ಅಂದರೆ ಕರಾಟೆನಾ ಅಂತ. ಆ್ಯಕ್ಚುಲಿ ನಾನು ವೈಟ್ ಯೂನಿಫಾರ್ಮ್ ತೊಗೊಂಡು ಅದೊಂದು ಮಾರ್ಷಲ್ ಆರ್ಟ್ ಸ್ಟೈಲ್ ನಿಂತ್ಕೊಂಡು ಕರಾಟೆ ಅಂತ. ಇಲ್ಲ ಸರ್, ಅದು ಟೇಕ್ವಾಂಡೋ ಅಂತ ಒಂದಷ್ಟು ಇಂಟ್ರೊಡಕ್ಷನ್ ಕೊಟ್ಟರು ಇವರೇ, ಸುಮಿತ್ ಅವರೇ.
ಹ್ಮ್
ಅದಾದ ನಂತರ ಅವರ ಮಾಸ್ಟರ್ ಹತ್ರ ಹೋದೆ, ಇವರ ಮಾಸ್ಟರ್ ಹತ್ರ, vifa ravi ಅಂತ. ಬಹುಶಃ ಅವ್ರು ನಮ್ಮ ಸಿನಿಮಾ ತುಂಬ ಸಪೋರ್ಟ್ ಮಾಡಿದ್ರು. vifa ravi ಹತ್ರ ಹೋಗಿ ನಾನು ಕೇಳಿದೆ, ಸರ್ ಇದು ಯಾವ ಥರ ಸ್ಪೋರ್ಟ್ಸು ಯಾವ ಥರ ಅಂದಾಗ ಅವರು ಒಂದು ಕೆಲಸ ಮಾಡಿ ಸರ್, ನೀವು ಬಂದುಬಿಡಿ ನಾಳೆಯಿಂದ ಅಂತ. ಒಂದು 45 ಡೇಸ್ ನಾನು ಹೋದೆ. ನಾವು ಸ್ಕ್ರಿಪ್ಟ್ ಟೈಮಲ್ಲಿ ಒಂದು 45 ಡೇಸ್ ಹೋಗಿ ದಿನ ದಿನ 1 ಅವರ್ ಪ್ರಾಕ್ಟೀಸ್ ಮಾಡಿ ಅದ್ರ ಬಗ್ಗೆ ತಿಳ್ಕೊಂಡು ನಾನು ಸಿನಿಮಾ ಮಾಡಿದೆ ಸರ್.
ಹ್ಮ್ ಸೊ ಈ ಸಿನಿಮಾದಲ್ಲಿ ಋತುಸ್ಪರ್ಶನ ಒಟ್ಟು ಪರ್ಫಾರ್ಮೆನ್ಸು ಹೇಗೆ?
ಸರ್, ಆ್ಯಕ್ಚುಲಿ ನಾನು ಈ ಸಿನಿಮಾ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ಮೇಲೆ ಇವಳೇ ಆ್ಯಕ್ಟ್ ಮಾಡಬೇಕು ಅಂದಮೇಲೆ ನಾನು ಮೇಡಮ್ ಅವ್ರಿಗೆ ಹೇಳಿದೆ, ಇಲ್ಲಿ ಸಿನಿಮಾದಲ್ಲಿ ಡಬ್ಬಿಂಗ್ ಇರೋಲ್ಲ, ಏನು ಪರ್ಫಾರ್ಮ್ ಮಾಡ್ತಾಳೆ ಅವಳು ಕ್ಯಾಮ್ರಾ ಮುಂದೆ ಅದು ಪರ್ಫಾರ್ಮೆನ್ಸ್. ಸೊ ಏನೇ ಆದರೂ ಪಕ್ಕ ಬರಬೇಕು ಅಂತ. ಭಾಷೆಯ ಶುದ್ಧತೆ, ಅವಳ ಆಂಗಿಕ ಅಭಿನಯ ಆ್ಯಂಡ್ ಟೇಕ್ವಾಂಡೋ, ಇವು ಮೂರು ಕೂಡ ಪರಿಪಕ್ವವಾಗಿ ಬರಲಿ ಅಂದ್ಬಿಟ್ಟು ಅವ್ರಿಗೆ ಏನೊಂದು ಡೈಲಾಗ್ನ ಬಿಫೋರ್ ಡೇ ಕಳಿಸ್ತಾ ಇದ್ದೆ. ಬಟ್ ಮೇಡಮ್ ರಾತ್ರಿ ಎಲ್ಲ ಕೂರಿಸ್ಕೊಂಡು ಅದನ್ನು ಅವಳಿಗೆ ಮನದಟ್ಟು ಮಾಡಿ ನಾನು ಹೇಳಿದೆ, ಬೈ ಮಗ್ಗಿಂಗ್ ಮಾಡೋದು ಅಥವಾ ಬಾಯ್ಪಾಠ ಮಾಡೋದು ಬೇಡ, ಆ ಇನ್ಸಿಡೆಂಟಿಗೆ ತಕ್ಕಂತೆ ಅವಳು ರೆಡಿ ಮಾಡಿ ಕರ್ಕೊಂಬನ್ನಿ ಅಂತ.
ಗೊತ್ತಾಯ್ತು. ಹ್ಮ್
ಪಾಪ ಅವ್ರು ಕರ್ಕೊಂಡು ಬರ್ತಾಯಿದ್ರು.
ಹ್ಮ್
ದಿನ ಬೆಳಗ್ಗೆ ರಾತ್ರಿ ಎಲ್ಲ ಅವ್ರು ಪ್ರಾಕ್ಟೀಸ್ ಮಾಡಿಸೋರು. ಬೆಳಗ್ಗೆ ಬಂದ ತಕ್ಷಣ ಈ ಸಿಚುವೇಶನ್ ಹೇಳ್ತಾಯಿದ್ರು. ಮತ್ತು ಇವಳು ಕೂಡ ಯಾವತ್ತೂ ರಿಸ್ಕೇ ತೊಗೊಂಡಿಲ್ಲ, ಆಟ ಆಡ್ದಂಗೆ ಮಾಡ್ಬಿಟ್ಲು ಇವಳು.
ಹ್ಮ್
ಅದು ಮಕ್ಕಳೇ ಇರ್ತಾಯಿದ್ರು. ಅವಳಿಗೆ ಈ ಕ್ಯಾರೆಕ್ಟರ್ ನೀನು ಹಿಂಗೆ ಬರ್ತೆ, ಹಿಂಗೆ ಮಾಡ್ತೆ, ಹಿಂಗೆ ಮಾಡ್ತೆ, ಆ ಡೈಲಾಗ್ ಅದು ಹೇಳ್ಬೇಕು ಅಂದ್ರೆ ಪಟ್ ಅಂತ ಹೇಳ್ಬಿಟ್ಟವಳು.
ನಾನು ಈ ಸ್ಕೂಲ್ಗೆ ಸೇರಬೇಕು.
ಕಟ್ಮಂಡು ಬೇಡ, ಏನು ಬೇಡ, ಇಲ್ಲಿ ಮನೆ ಬಾಡಿಗೆ ಕಟ್ಟೋದೆ ದೊಡ್ಡದಾಗಿದೆ.
ಸಾಮಾನ್ಯ ಒಂದು ಕಥಾಹಂದರ ಟೈಕ್ವಾಂಡೋ ಮೇಲೆ ಇದೆಯೋ ಅಥವಾ ನೃತ್ಯ ಅಥವಾ ಅದಕ್ಕೊಂದು ಸಣ್ಣ ಬೇರೆ ಕಥೆಗಳು ಆ ಥರದ್ದೆಲ್ಲ? ಈಗ ಒಂದು ಸಿನಿಮಾ ಥಿಯೇಟ್ರಿಗೆ ಋತುಸ್ಪರ್ಶನ ನೋಡಬೇಕು ಅಂತಲೇ ಬಹಳಷ್ಟು ಜನ ಬರ್ತಾರೆ, ಅದರಲ್ಲಿ ನೋ ಡೌಟ್.
ಇಲ್ಲ ಸರ್,
ಯಾಕೆಂದರೆ ಮಕ್ಕಳು ಏನೇ ಮಾಡಿದರೂ ಚಂದ, ಮತ್ತು ಮಕ್ಕಳು ಅದರಲ್ಲೂ ಒಂದು ಸಮರ ಕಲೆ, ಒಂದು ಹೊಸ ರೀತಿಯ ಅಪ್ರೋಚು, ಅದರಿಂದ ಜನ ಬರ್ತಾರೆ, ಮಕ್ಕಳು ಬರ್ಬೋದು, ಕುಟುಂಬಸ್ಥರು ಬರ್ತಾರೆ. ಆದರೆ ಅದರ ಹೊರತಾಗಿ ಏನಿದೆ ಬಂದ ಮೇಲೆ?
ಸರ್, ಒಂದು ಒಳ್ಳೆ ಕತೆ ಇದೆ. ಆ್ಯಕ್ಚುಲಿ ನಾವು ಫೋಕಸ್ ಎಲ್ಲೂ ಶಿಫ್ಟ್ ಮಾಡೋಕ್ಕೆ ಹೋಗಿಲ್ಲ. ಆಕೆ ಡ್ಯಾನ್ಸ್ ಬರುತ್ತೆ, ಆಕೆ ಡ್ಯಾನ್ಸ್ ಕೂಡ ಒಂದು ಕೊನೆಯಲ್ಲಿ ಒಂದು ಸಾಂಗಲ್ಲಿ ಬಳಸ್ಕೊಂಡಿದ್ದೀವಿ.
Dance, baby, dance, baby, dance, dance. Dance, baby, dance, baby, dance, dance.
ಆದರೆ ಸಿನಿಮಾ ನೋಡ್ತಾ ಕೂತ್ಕೊಂಡಾಗೆ ನನ್ನ ಉದ್ದೇಶ ಇರೋದಷ್ಟೇ, ಈ ಸಿನಿಮಾ ನೋಡಿದಂಥ 10 ಹೆಣ್ಮಕ್ಳಲ್ಲಿ ಅಟ್ಲೀಸ್ಟ್ ಒಂದು 6 ಜನ ಹೆಣ್ಮಕ್ಳು ಟೇಕ್ವಾಂಡೋ ಕಲಿಬೇಕು ಅಂತ. ಅಂದರೆ ಎಷ್ಟು ಇಂಪಾರ್ಟೆಂಟ್ ಇದೆ ಇವತ್ತಿನ ಕಾಲಘಟ್ಟದಲ್ಲಿ ಇವತ್ತಿನ ಹೆಣ್ಣು ಮಕ್ಕಳಿಗೆ ಸೆಲ್ಫ್ ಡಿಫೆನ್ಸ್ ಎಷ್ಟು ಮಟ್ಟಿಗೆ ಮುಖ್ಯ.
ಯಾಕೆಂದರೆ ದೇಶಾದ್ಯಂತ ಕರ್ನಾಟಕವನ್ನು ಸೇರಿ ಇವತ್ತು ಅಬಾಲ ವೃದ್ಧರಾದಿ ಹೆಣ್ಮಕ್ಕಳ ವಿಷಯದಲ್ಲಿ ಮೊದಲು ನಾವು ಅಂದ್ಕೊಳ್ತಿದ್ದೆವು ಒಂದು ಪ್ರಾಯ ಪ್ರಬುದ್ಧತೆ ಅಥವಾ ಒಂದು ವಯಸ್ಸಿನ ಅಂಥವ್ರ ಮೇಲೆ ಈ ಸಮಾಜದ ದುಷ್ಟಶಕ್ತಿಗಳು ಎರಗ್ತವೆ ಅಂತ.
ಹೌದು, ಹ್ಞೂ ಹ್ಞೂ ಅದು ಸುಳ್ಳಾಗಿದೆ, ಅದು
ಆದರೆ ಇವತ್ತು ಅದಿಲ್ಲ. ಹೆಣ್ಣು ಅನ್ನುವ ಹೆಸರಿದ್ದರೆ ಸಾಕಾಗುತ್ತೆ, ಅಷ್ಟರ ಮಟ್ಟಿಗೆ ಸಮಾಜ ದೌಷ್ಟ್ಯದತ್ತ ಸಾಗ್ತಾ ಇದೆ.
ಸಾಕಾಗುತ್ತೆ. ಹೌದು ಸರ್, ಹೌದು.
ಆ ಹೊತ್ತಿನಲ್ಲಿ ಪ್ರಾಯಶಃ ಈ ಕಲೆ ಮತ್ತು ಈ ಸಿನಿಮಾ ಎರಡೂ ಒಂದು ಸಮಾಜಕ್ಕೆ ಒಂದು ಬೇರೆಯ ಸಂದೇಶವನ್ನು ಕೊಡ್ಬೋದೇನೋ ಅಂತ.
ಹ್ಞೂ 100% ಕೊಡುತ್ತೆ ಸರ್. ಯಾಕಂದರೆ ಇಲ್ಲಿ ನಾವು ಮಾಡಿಸಿರೋದು ಕೂಡ ಚಿಕ್ಕ ಹುಡುಗಿ ಕೈಲೇ ಆಕೆ. ಅಂದರೆ ನಾವು 24 ಅವರ್ಸು ಯಾವ ಹೆಣ್ಮಗಳನ್ನ ಕಾಯೋಕ್ಕಾಗಲ್ಲ ಸರ್, ನಮ್ಮ ಕೈಲಾಗಲ್ಲ. ನಮ್ಮಲ್ಲೂ ಅಕ್ಕ ತಂಗಿ ಎಲ್ಲರಿದ್ದಾರೆ, ಅವ್ರನ್ನ ನಾವು 24 ಅವರ್ಸ್ ಅವರಿಂದ ನಾವು ಫಾಲೋ ಮಾಡೋಕ್ಕಾಗಲ್ಲ. ಅವ್ರಿಗೆ ನಾವು ಕಲಿಸ್ಕೊಡ್ಬೇಕು. ಈ ನಮ್ಮ ಸಿನಿಮಾದಲ್ಲಿ ನಾವು ಹೇಳ್ಕೊಡೋದಷ್ಟೇ, ಈ ಚಿಕ್ಕ ಹುಡುಗಿ ಈ ಏಜಿಂದ ಅವಳಿಗೆ ಒಂದು ಸಮರ ಕಲೆಯನ್ನು ಕಲಿಸಿ ಯಾವ ಥರ ನೀವು ಇವಾಗ ಏನಾಗಿದೆ, ನೀವು ಎಜುಕೇಷನ್ ಸಿಸ್ಟಮ್ ಗೊತ್ತಾಯ್ತು ಸರ್, ಎಲ್ಲ ವೃತ್ತಿ ಓರಿಯೆಂಟೆಡ್, ಎಲ್ಲ ನೀವು ಓದಬೇಕು ಚೆನ್ನಾಗಿ, ಎಕ್ಸಾಮ್ ತೊಗೋಬೇಕು, ಮರ್ತು ಬಿಟ್ಟಿದ್ದಾರೆ ಇವಾಗೇನು
ಶರೀರ ಒಂದು ಇದೆ ಅನ್ನೋದನ್ನೇ ಮರ್ತು ಬಿಟ್ಟಿದೆ ಶಿಕ್ಷಣ. ಕೇವಲ ಬುದ್ಧಿ, ನಿಮ್ಗೆ ಇಷ್ಟಿದ್ರೆ ಸಾಕು, ಇದ್ರ ಕೆಳಗಡೆ ಅವ್ರಿಗೆ ಅಗತ್ಯವೇ ಇಲ್ಲ.
ಅಗತ್ಯ ಹಂಗಾಗಿದೆ
ಅದು ಒಂದು ರೀತಿಯ ಏನೋ ಅನಪೇಕ್ಷಿತ ಮತ್ತು ಅನವಶ್ಯಕವಾದಂಥ ಅಂಗಾಂಗಗಳು ಅನ್ನುವ ಲೆವೆಲಿಗೆ ಬಂದ್ಬಿಟ್ಟಿದೆ.
ಎಲ್ಲ ಮಾಡಿದ್ದಾರೆ ಸರ್. ಸೊ ಹಾಗೆ ನೀವು ಕೆಲಸ ತೊಗೋಬೇಕು, ಅಬ್ರಾಡ್ ಹೋಗ್ಬೇಕು, ಇಬ್ಬರು ಇದನ್ನೇ ತುಂಬ್ತಾ ಇದ್ದೀವಿ. ಇದು ಎಜುಕೇಷನ್ ಸಿಸ್ಟಮೇ ಹಾಗಾಗಿದೆ. ನನ್ನ ಉದ್ದೇಶ ಏನಪ್ಪ ಅಂತಂದರೆ, ಈ ಸಿನಿಮಾ ನೋಡಿದವರು ಅಟ್ಲೀಸ್ಟ್ ಅದನ್ನು ಒಂದು ಪಾರ್ಟ್ ದಿನಕ್ಕೆ 4 ಅವರ್ಸ್ 5 ಅವರ್ಸ್ ಸ್ಕೂಲ್ಗೆಲ್ಲ ಹೋಗ್ತಾರೆ ಮಕ್ಕಳು, ಅರ್ಧ ಗಂಟೆ 1 ಅವರ್ ಇದನ್ನು ಪ್ರಾಕ್ಟೀಸ್ ಮಾಡ್ತಿದ್ದಾರೆ. ಅಟ್ಲೀಸ್ಟ್ ಅವಳು ಒಂದು ಕಾನ್ಫಿಡೆನ್ಸ್ ಬರುತ್ತೆ, ಅವಳು ಫಿಸಿಕ್ ತುಂಬ ಚೆನ್ನಾಗಾಗುತ್ತೆ. ಯಾಕಂದರೆ ನಾನು ಕೂಡ ಬಲ್ಕಿದೆ, ನಾನು ಈ ಸಿನಿಮಾ ಮಾಡೋಕ್ಕೆ ಮುಂಚೆ ಬಲ್ಕಿದೆ ಸ್ವಲ್ಪ. ನಾನು 45-60 ಡೇಸ್ ನಾನು ಟೇಕ್ವಾಂಡೋ ಮಾಡಿದ್ಮೇಲೆ ನನಗೂ ಕಾನ್ಫಿಡೆನ್ಸ್ ಬಂತು, ಮತ್ತು ನಾನು ಕೂಡ ಸ್ಲಿಮ್ ಆದೆ. ಸೊ ಆಮೇಲೆ ಫುಡ್ ಕಲ್ಚರ್ ಚೇಂಜ್, ಒಂದು ಡಿಸಿಪ್ಲಿನ್ ಬರುತ್ತೆ ಸರ್. ಹಾಗಾಗಿ ಮತ್ತೆ ಸೆಲ್ಫ್ ಡಿಫೆನ್ಸ್ ಒಂದು ಭರವಸೆ ಬರುತ್ತೆ. ಅದು ಬರಬೇಕು ಅಂದರೆ ಇದೊಂದು ಈ ಥರದನ್ನು ಈ ವಯಸ್ಸಿನ ಮಕ್ಕಳು, ಇದಕ್ಕಿಂತ ಚಿಕ್ಕ ಮಕ್ಕಳು, ಇವರು 3 ವರ್ಷದಿಂದ ಕಲ್ತಿದ್ದಾಳೆ, ಇದೇ ಥರ ಎಲ್ಲ ಹೆಣ್ಮಕ್ಳು ಕಲಿತು ಅಂದರೆ ನಾವು ಸ್ವಲ್ಪ ನಿರಾಳವಾಗಿರ್ಬೋದು ಅಂತ ಅಷ್ಟೆ.
ಬಹುಶಃ ನಮ್ಮ ಶಾಲಾ ಶಿಕ್ಷಣ ವ್ಯವಸ್ಥೆಯಲ್ಲೂ ಇದನ್ನು ಒಂದು ಸಬ್ಜೆಕ್ಟಾಗಿ ಅಳವಡಿಸ್ಬೋದು ಅಂತ ಅನಿಸ್ತದೆ.
ಅಳವಡಿಸ್ಬೇಕು, ಅಳವಡಿಸಲೇಬೇಕು, ಅಳವಡಿಸಲೇಬೇಕು.
ಹಾಂ ಹೌದು ಸರ್, ಹೌದು ಸರ್.
ಕರೆಕ್ಟ್. ಒಬ್ಬ ಮಗ, ನಿನಗೆ ನಿನ್ನ ಈ ಸಿನಿಮಾದ ಎಕ್ಸ್ಪೀರಿಯನ್ಸು ಏನು, ಹೇಗೆ?
Not only
ತುಂಬ ಚೆನ್ನಾಗಿತ್ತು.
ತುಂಬ ಚೆನ್ನಾಗಿತ್ತು ಅನ್ನೋದನ್ನು ಸ್ವಲ್ಪ ವಿವರಿಸು ನೋಡು.
ಈಗ ನೀನು ಯಾವುದಾದ್ರೂ ಸಮರ ಕಲೆಗೆ ಈವೆಂಟ್ಗೆ ಹೋಗೋದು ಬೇರೆ, ಸ್ಪರ್ಧೆಗೆ ಹೋಗೋದು ಬೇರೆ. ಅಲ್ಲಿ ನಿನಗೆ ಲೆಕ್ಕಾಚಾರಗಳಿರ್ತವೆ, ಶಿಸ್ತುಗಳಿರ್ತವೆ, ಡಿಸಿಪ್ಲಿನ್ ಇರ್ತದೆ. ಹೀಗೆ ಆಡಬೇಕು, ಹೀಗೆ ಆಡಬಾರ್ದು, ಹೀಗೆ ಆಡಿದರೆ ಅದು ಫೇಲು, ಅಥವಾ ಈ ಥರದ್ದು ಏನೇನೋ ಒಂದಿಷ್ಟು ಇರುತ್ತೆ. ಆದರೆ ಈ ಸಿನಿಮಾ ಬೇರೆ. ಹಾಗಾಗಿ ಅದರ ಅನುಭವ ಏನು?
ಅದರಲ್ಲಿ ನಾನು ಅಮ್ಮನ ಜೊತೆ ಮಾಡೋದು ಅದು ಎಮೋಷ್ನಲ್, ಅದು ಇಷ್ಟ ನನಗೆ. ಆಮೇಲೆ ಟೇಕ್ವಾಂಡೋ ಹೇಳ್ಕೊಡೋದು, ಕ್ಲೈಮ್ಯಾಕ್ಸ್ ಸೀನು ಇಷ್ಟ. ಬಟ್ ಇವಾಗ ಇಲ್ಲಿ ಹೇಳೋಕ್ಕಾಗಲ್ಲ.
ಕರೆಕ್ಟು, ಹೇಳೋದು ಬೇಡ, ಸಿನಿಮಾದಲ್ಲಿ ನೋಡ್ತೇವೆ ನಾವು.
ಹಾಂ. ಹ್ಞೂ.
ಹಾಂ, ಆಮೇಲೆ ಅಷ್ಟೇ.
ಅಷ್ಟೇ.
ನಿನ್ನೊಟ್ಟಿಗೆ ತುಂಬ ಜನ ಆ್ಯಕ್ಟ್ ಮಾಡಿರ್ಬೇಕಲ್ಲ?
ಹಾಂ, ನನ್ನ ಫ್ರೆಂಡ್ಸ್ ಎಲ್ಲ ಆ್ಯಕ್ಟ್ ಮಾಡಿದ್ದಾರೆ.
ಹ್ಞೂ ಹ್ಞೂ
ನನ್ನ ಟೈಕೊಂಡೋ ಫ್ರೆಂಡ್ಸು, ಸ್ಕೂಲ್ ಫ್ರೆಂಡ್ಸು ಮಾಡಿದ್ದಾರೆ.
ಹ್ಞೂ
ಇನ್ಸ್ಪಿರೇಷನಲ್ ಮೂವಿ.
ಅದೇ ಇನ್ಸ್ಪಿರೇಷನ್ ಮೂವಿ.
ಹ್ಞೂ ಹ್ಞೂ ಅಂದರೆ ನಿನ್ನ ಏಜಿನವರು ನೋಡ್ಬೋದು, ನಮ್ಮಂಥವರು ನೋಡ್ಬೋದು, ಎಲ್ಲರೂ ನೋಡ್ಬೋದು ಅಲ್ವಾ?
ಹ್ಞೂ.
ಆ ಸಿನಿಮಾದಲ್ಲಿ ಅತ್ಯಂತ ಕಷ್ಟ ಆದದ್ದು ಏನಾದರೂ ಇತ್ತ ನಿಮಗೆ?
ಇಲ್ಲ, ಅದರಲ್ಲಿ ಮೂವಿದಲ್ಲಿ ನಾನು ಕದ್ದು ಮುಚ್ಚಿ ನೋಡ್ತೀನಿ ಇದು ಟೈಕೊಂಡೋ ಹೆಂಗೆ ಮಾಡೋದು.
ಅದರಲ್ಲಿ ಕೆಲವು ನೀವು ಫೈಟ್ ಸೀನು ಇರ್ಬೋದು, ಸ್ಪರ್ಧೆ ಇರ್ಬೋದು. ಸಹಜವಾಗಿ ಮಾಡೋದಕ್ಕಿಂತ ಸಿನಿಮಾದಲ್ಲಿ ರೀಟೇಕ್ ರೀಟೇಕ್ ಅಂತೆಲ್ಲ ಇರ್ತವೆ.
ಇಲ್ಲ,
ಅಥವಾ ಅಲ್ಲೇನೋ ಹೇಳಿರ್ತಾರೆ ಆ್ಯಕ್ಷನ್ ಅಂದ್ಕೊಳ್ಳೆ ಮಾಡಬೇಕು, ಈ ಥರದ್ದೆಲ್ಲ ಇರುತ್ತಲ್ಲ,
ಅದು ನಿಂಗೆ ಕಷ್ಟ ಆಯಿತಾ? ಕಷ್ಟ ಆಯಿತಾ?
ಇಲ್ಲ.
ಅದಕ್ಕಾಗಿ ಹೇಳಿದ್ದು ನಾನು. ಮೇಡಮ್ ಹೇಳಿ, ನೀವು ಈ ಸಿನಿಮಾದಿಂದ ಏನನ್ನು ನಿರೀಕ್ಷೆ ಮಾಡ್ತೀರಿ?
ಹೇಳಿ ಸರ್.
ಮತ್ತು ಈ ಸಿನಿಮಾ ನಿಮ್ಮ ಮಗಳನ್ನು ಒಂದು ಜನರ ಎದುರು ತರಬೇಕು, ನನ್ನ ಮಗಳ ಕಲೆ ಮತ್ತು ಅವಳ ಪ್ರತಿಭೆ ಹೊರಗಡೆ ಬರಬೇಕು ಅನ್ನೋದು ಒಂದು ಉದ್ದೇಶ.
ಒಂದು ಉದ್ದೇಶ.
ಅದರ ಆಚೆ ಇನ್ನೊಂದು ಉದ್ದೇಶವೂ ಇದೆ ಅಂತ ಅಂದ್ಕೊಳ್ತೇನೆ. ಈ ಸಮಾಜಕ್ಕೆ, ಹೆಣ್ಮಕ್ಕಳಿಗೆ.
ಹೌದು, ಈ ಸಮಾಜಕ್ಕೆ ಹೆಣ್ಮಕ್ಳಿಗೋಸ್ಕರನೇ ಇದು ಸಿನಿಮಾ.
ಹೌದು,
ನನ್ನ ಮಗಳು ಒಬ್ಬಳೇ ಇದನ್ನು ಕಲ್ತ ಅಷ್ಟೇ ಬೇಡ, ಇನ್ನು ಎಲ್ಲ ಹೆಣ್ಮಕ್ಳು ಇದನ್ನು ಕಲ್ತ್ಕೊಳ್ಳಿ, ಅವ್ರ ರಕ್ಷಣೆ ಅವ್ರು ಮಾಡ್ಕೊಳ್ಳಿ. ಎಲ್ಲ ಕಡೆನೂ ಹೆಣ್ಮಕ್ಳನ್ನ ಕಾಯಕ್ಕೆ ಅಣ್ಣ ತಮ್ಮಂದ್ರಾಗಲಿ ಅಪ್ಪ ಅಮ್ಮ ಹೋಗೋಕ್ಕಾಗಲ್ಲ, ಅವರು ಅವರನ್ನೇ ರಕ್ಷಣೆ ಮಾಡ್ಕೋಬೇಕು.
ಕರೆಕ್ಟು.
ಮತ್ತು ಎದುರುಗಡೆ ಇರೋ ಮನುಷ್ಯನ ಮನಸ್ಥಿತಿನ ಅರ್ಥ ಮಾಡ್ಕೋಬೇಕು ಅವರು. ಇದನ್ನು ನೋಡಿ ಕೆಲವೊಂದು ಉದಾಹರಣೆಗಳಿದೆ ಅದರಲ್ಲಿ. ಆ ಉದಾಹರಣೆಗಳನ್ನು ನೋಡಿ ಚಿಕ್ಕ ಮಕ್ಕಳಿಂದ ದೊಡ್ಡವ್ರ ತನಕನೂ ಎದುರುಗಡೆ ಮನುಷ್ಯ ನಮ್ಮನ್ನು ಯಾವ ದೃಷ್ಟಿಯಿಂದ ನೋಡ್ತಾ ಇದ್ದಾನೆ, ಅದು ಒಳ್ಳೆ ದೃಷ್ಟಿನ ಅದು ಕೆಟ್ಟ ದೃಷ್ಟಿನ, ಅದು ತೋರಿಸಿದ್ವಿ ನಾವು. ಅದನ್ನು ನೋಡಬೇಕು ಮಕ್ಕಳು, ಅದರಿಂದ ಒಂದು ಪಾಠ ಕಲಿಬೇಕು. ಮತ್ತು ತುಂಬ ಸ್ಫೂರ್ತಿದಾಯಕ ಇದೆ. ಬರೀ ಸೆಲ್ಫ್ ಡಿಫೆನ್ಸ್ ಅಷ್ಟೇ ಅಲ್ಲ, ಓದೋದು ತೋರಿಸಿದೀವಿ. ಹೆಣ್ಮಕ್ಳಿಗೆ ಎಜುಕೇಷನು ಇದು ತುಂಬ ಇಂಪಾರ್ಟೆಂಟ್. ಅದ್ರ ಜೊತೆಗೆ ಏನಾದರೂ ಸ್ಪೋರ್ಟ್ಸಲ್ಲಿ ಸಹ, ಕ್ರೀಡೆನಲ್ಲೂ ಅವ್ರೇನಾದರೂ ಸಾಧಿಸಬೇಕು. ಈ ಮೂರು ಕಂಟೆಂಟ್ ಇದೆ ನಮ್ಮ ಸಿನಿಮಾದಲ್ಲಿ. ಆ ಮೂರನ್ನು ಒಂದು ಪ್ರಪಂಚಕ್ಕೆ ಒಂದು ಅದು ಒಂದು ಇನ್ಸ್ಪಿರೇಷನ್ ಮಾದರಿ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೆ. ಬರೀ ಹೆಣ್ಮಕ್ಳಷ್ಟೇ ಅಲ್ಲ, ಗಂಡ್ಮಕ್ಳು ಸಹ, ಅವರಿಗೂ ಅದೇ. ಯಾವುದೇ ಮಕ್ಕಳಾಗಲಿ ಸ್ಕೂಲ್ಗೆ ಹೋದ್ಮೇಲೆ ಏನಾದರೂ ಒಂದು ಸಾಧನೆ ಮಾಡಬೇಕು, ಅದು ನಮ್ಮ ಉದ್ದೇಶ.
ಈಗ ಪ್ರವೀಣ್ ಭಾನು ನಿಮ್ಮ ಹಸ್ಬೆಂಡು ಮತ್ತು ನೀವು ಸೇರಿ ಈ ಸಿನಿಮಾವನ್ನು ಪ್ರೊಡಕ್ಷನ್ ಮಾಡ್ತಾ ಇದ್ದೀರಿ.
ಹಸ್ಬೆಂಡ್, ನಮ್ಮ ಮನೆಯವರು. ಹೌದು,
ಒಂದು ಮಗಳ ಪ್ರತಿಭೆಯನ್ನು ಸಿನಿಮಾದ ಮೂಲಕ ತರಬೇಕು ಅನ್ನೋ ಆಲೋಚನೆ ಓಕೆ, ಆದರೆ ಅದಕ್ಕೆ ಒಂದಿಷ್ಟು ದುಡಿಮೆಯ ದುಡ್ಡನ್ನು ಹಾಕಿ ಆ ಭರವಸೆ ಹೇಗೆ ಅಥವಾ ಆ ಪ್ರಯತ್ನ?
ಹಾಕಿದ್ದೀವಿ. ಗೊತ್ತಿಲ್ಲ ಸರ್, ಅದು ದೇವ್ರು ಹೇಗೆ ನಮಗೆ ದಾರಿ ತೋರಿಸ್ತಾನೆ, ಪ್ರೇಕ್ಷಕರ ವರ್ಗ ಹೇಗೆ ನಮ್ಮನ್ನು ಅದನ್ನು ಸ್ವಾಗತಿಸ್ತಾರೆ, ಬಂದು ಹೇಗೆ ನೋಡ್ತಾರೆ, ಅದ್ರ ಮೇಲೆ ನಿರ್ಧಾರ ಆಗುತ್ತೆ.
ಹ್ಮ್ ಹ್ಮ್
ನಾವು ಒಂದು ಮಾದರಿ ಆಗಬೇಕು, ಜನಕ್ಕೊಂದು ಕಂಟೆಂಟ್ ಒಂದು ಕೊಟ್ಟಿದ್ದೀವಿ, ಎಲ್ಲರಿಗೂ ಒಳ್ಳೇದಾಗಲಿ ಅದರಿಂದ ಅಂತ ನಾವು ಒಂದು ಸಮಾಜಕ್ಕೆ ಒಂದು ಒಳಿತಿಗೆ ಒಂದು ಈ ಸಿನಿಮಾ ಮಾಡಿದ್ದೀವಿ. ಜನ ನಮ್ಮನ್ನು ಹೇಗೆ ಪ್ರೋತ್ಸಾಹಿಸ್ತಾರೆ ಅದ್ರ ಮೇಲೆ ನಿರ್ಧಾರ.
ರವೀಂದ್ರ ಅವರು ನಿಮ್ಮ ಭೇಟಿಯಾಗುವಾಗ ಒಂದು, ಆಮೇಲೆ ಕಥೆ ಮಾಡಿದರು, ಕಥೆಯನ್ನು ನೀವು ಕೇಳಿದಿರಬೇಕು, ಆಮೇಲೆ ಚಿತ್ರೀಕರಣ ಇವೆಲ್ಲ ಆಯ್ತಲ್ಲ.
ಚಿತ್ರೀಕರಣ
ಈಗ ಸಿನಿಮಾ ರೆಡಿಯಾಗಿದೆ, 23ಕ್ಕೆ ಮಾರ್ಕೆಟಿಗೆ ಬರ್ತಾ ಇದೆ.
ರೆಡಿಯಾಗಿದೆ. 23 ಅಂದ್ಕೊಂಡಿದ್ವಿ ನಾಳೆ, ಆದರೆ ಈ 30ಕ್ಕೆ ಸ್ವಲ್ಪ ಒಂದು ವಾರ ಮುಂದೆ ಹಾಕಿದ್ದೀವಿ.
ಹಾಂ, 30ಕ್ಕೆ. ಹಾಂ, ಆಯಿತು.
ಹಾಂ, ಮುಂದೆ ಹಾಕಿದ್ದೀವಿ.
ಒಂದು ವಾರ ಮುಂದೋದೊಂದು ಲೆಕ್ಕದಲ್ಲಿ ಒಳ್ಳೇದೇ ಆಯಿತು
ಹೌದು
ಒಳ್ಳೇದಾಯಿತು ಸರ್, ಟೈಮ್ ಸಿಕ್ತು, ನಮ್ಗೆ ಟೈಮ್
ಅಲ್ವಾ?
ಹೌದು
ಸಿಕ್ತು.
ಯಾಕಂತಂದರೆ ಬಿಡುಗಡೆ ಮತ್ತು ಬಿಡುಗಡೆಯ ಸಂದರ್ಭ ಇವತ್ತಿನ ಕಾಲದಲ್ಲಿ ಬಹಳ ಮುಖ್ಯ.
ಹೌದು, ಮುಖ್ಯ.
ನೀವು ಒಂದು ಡೇಟಿಂದ ಇನ್ನೊಂದು ಡೇಟಿಗೆ ಜಂಪ್ ಆದರೂ ಏನೂ ಸಮಸ್ಯೆ ಇಲ್ಲ, ಆದರೆ ಅದು ಸರಿಯಾದ ಸಮಯಕ್ಕೆ ಬರಬೇಕು.
ಹೌದು.
ಹೌದು ಸರ್, ಹೌದು
ಈಗ ಹೇಳಿ.
ಆ್ಯಕ್ಚುಲಿ ಒಂದು ವಿಯೆಟ್ನಾಮ್ದು ಇಂಟರ್ನ್ಯಾಷನಲ್ ಅವಾರ್ಡ್ ಬಂತು.
ಹ್ಞೂ,
ಸೊ ಮಗಳು ಹೋಗಿ ಅದನ್ನು ತೊಗೊಂಡು ಬರಲಿ ಅಂತ ಒಂದು ಕಾರಣಕ್ಕೆ ಒಂದು ವಾರ ಮುಂದೆ ಹೋದ್ವಿ.
ಓಕೆ, ಭಾಳ ಒಳ್ಳೆಯ ಉದ್ದೇಶಕ್ಕೆ ಮಾಡಿದ್ದೀರಿ.
ಅವಳು ಹೋಗಿ, ಹೌದು, ಅವಳು ಹೋಗಿ ಬರಲಿ ಅಂತ.
ಇಲ್ಲಿವರೆಗೆ ಎಷ್ಟು ಫಿಲ್ಮ್ ಫೆಸ್ಟಿವಲ್ ಕಳಿಸಿದ್ರಿ?
ಸರ್. ಕಳಿಸಿದ್ದೀವಿ ಸರ್, ಸುಮಾರು ಒಂದು 11 ಫೆಸ್ಟಿವಲ್ ಕಳಿಸಿದ್ದೀವಿ.
ಹ್ಞೂ
ಅದರದ್ದೆಲ್ಲ ರಿಸಲ್ಟ್ ಬಂದು ನವಂಬರ್ ಮೇಲೇ.
ಹ್ಞೂ
ಮೇಜರ್ ಫಿಲ್ಮ್ ಫೆಸ್ಟಿವಲ್ಸ್ ಎಲ್ಲ ನಿಮಗೆ ರಿಸಲ್ಟ್ ಗೊತ್ತಾಗೋದೆ ಸೆಪ್ಟೆಂಬರ್, ಅಕ್ಟೋಬರ್, ನವಂಬರಲ್ಲಿ ಸರ್.
ಈಗ ಬೆಸ್ಟ್ ಚೈಲ್ಡ್ ಆ್ಯಕ್ಟ್ರೆಸ್ ಅಂತ ಬಂತ ವಿಯೆಟ್ನಾಮಿಂದ, congratulation.
ಹೌದು, thank you.
Thank you.
ಈಗ 30ನೇ ತಾರೀಕು ನೀನು ಇರುವುದಿಲ್ಲ ಹಾಗಾದರೆ ಫಸ್ಟ್ ಶೋಗೆ ಅಲ್ಲಿ ಇದನ್ನು.
ಹೌದು, ಹಾಂ, ಅದಕ್ಕೆ ಒಂದು ಪ್ರೀ ಲಾಂಚ್ ಮಾಡ್ತಾ ಇದ್ದೀನಿ, ಮಗಳು ಎಂಜಾಯ್ ಮಾಡಲಿ ಫಸ್ಟ್ ಒಂದು ಶೋನ ಅಂತ ಒಂದು ಪ್ರೀ ಲಾಂಚ್ ತೊಗೊಂಡಿದ್ದೀನಿ ವೆಡ್ನೆಸ್ಡೇ.
ಹಾಂ, ಹ್ಞೂ ಹ್ಞೂ ಕಥೆಯನ್ನು ಕೇಳಿದಾಗ ನಿಮಗೆ ಯಾವ ರೀತಿ ಅನ್ನಿಸ್ತು? ರವೀಂದ್ರ ವಂಶಿಯವರು ಕಥೆಯನ್ನು ಚಿತ್ರೀಕರಿಸಿ ಚಿತ್ರಣದ ಮೂಲಕ ಇವತ್ತು ಚಿತ್ರವನ್ನು ಸಂಪೂರ್ಣವಾಗಿ ಮಾಡಿದ್ದಾರೆ, ಬಿಡುಗಡೆ ಆಗ್ತಾ ಇದೆ. ಈಗ ನೀವು ನೋಡಿದ್ದೀರಿ ಅಂತ ಅಂದ್ಕೊಳ್ತೇನೆ ನಾನು.
ಹ್ಞೂ,
ಡಬ್ಬಿಂಗು ಅದು ಇದು, ಆಮೇಲೆ ಈಗ ಹಾಂ ಸಿಂಗ್ ಸೌಂಡು.
ಡಬ್ಬಿಂಗ್ ಇಲ್ಲ ಸರ್, ನಮ್ಮದು ಸಿಂಗ್ ಸೌಂಡ್. ಹ್ಞೂ.
ಹಾಂ, ಓಕೆ. ನಿಮ್ಮ ಮಗಳು ಹೇಗೆ ಮಾಡಿದ್ದಾಳೆ, ಕತೆ ಹೇಗಿದೆ, ಇಡೀ ಚಿತ್ರ ಹೇಗೆ ಅನ್ನಿಸ್ತು ನಿಮಗೆ?